ಸಂಬಂಧಪಟ್ಟಂತೆ ಒಂದು ಮೇಜರ್ ಅಪ್ಡೇಟ್ ಬರ್ತಾ ಇದೆ. ಅದು ಕೂಡ darshan ಅವರಿಗೆ ಬೇಲ್ ಸಿಗುತ್ತಾ ಇಲ್ವಾ, ಬೇಲ್ ಭವಿಷ್ಯಕ್ಕೆ ಸಂಬಂಧಪಟ್ಟಂತೆ ನಾಳೆ ನಟ darshan ಪಾಲಿಗೆ ಬಿಗ್ ಡೇ ಆಗಿದೆ. ನಾಳೆ darshan ಜಾಮೀನು ರದ್ದು ಕೋರಿ ಅರ್ಜಿಯ ತೀರ್ಪು ಇದೆ. ನಾಳೆ ಸುಪ್ರೀಂ ಕೋರ್ಟ್ನಿಂದ ತೀರ್ಪು ಪ್ರಕಟವಾಗುವಂತ ಎಲ್ಲ ಸಾಧ್ಯತೆ ಇದೆ. darshan ಸೇರಿ 7 ಆರೋಪಿಗಳ ಬೇಲನ್ನ ರದ್ದು ಕೋರಿ ಅರ್ಜಿಯನ್ನ ಸಲ್ಲಿಸಲಾಗಿದ್ದು, ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು ರಾಜ್ಯ ಪೊಲೀಸರು. ರಾಜ್ಯ ಸರ್ಕಾರದ ಪರ ವಾದವನ್ನ ಮಂಡಿಸಿದ್ದ ಸಿದ್ಧಾರ್ಥ ಲೂಥ್ರಾ ಜುಲೈ 24ರಂದು ವಾದ ಪ್ರತಿವಾದವನ್ನ ಆಲಿಸಿ ತೀರ್ಪನ್ನ ಕಾಯ್ದಿರಿಸಿದೆ ಕೋರ್ಟ್. ಆ ಮೂಲಕವಾಗಿ ನಾಳೆ ಈ ಪ್ರಕರಣದಲ್ಲಿ ಬೇಲ ಅಥವಾ ಮತ್ತೆ ಜೈಲ ಎನ್ನುವಂತ ಮಹತ್ವದ ತೀರ್ಪು ಹೊರಬೀಳುತ್ತೆ. ಏನಾಗುತ್ತೆ ಅನ್ನುವಂತ ಕುತೂಹಲ ಇದೆ. ಸುಪ್ರೀಂ ಕೋರ್ಟ್ನಿಂದ ತೀರ್ಪು ಪ್ರಕಟವಾಗುವಂತ ಸಾಧ್ಯತೆ ಇದೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದಲ್ಲಿ ನಟ darshan A2 ಆರೋಪಿಯಾಗಿ, ಜೊತೆಯಲ್ಲಿ 7 ಜನ ಆರೋಪಿಗಳ ಎಲ್ಲರ ಭವಿಷ್ಯ ಇದೆ. ರಾಜ್ಯ ಸರ್ಕಾರದ ಪರವಾಗಿ ವಾದವನ್ನ ಮಂಡಿಸಿದ್ರು ಸಿದ್ಧಾರ್ಥ ಲೂಥ್ರಾ. ಇದು ಕಳೆದ ಜುಲೈ 24ರಂದು ವಾದ ಪ್ರತಿವಾದವನ್ನ ಆಲಿಸಿ ಸುಪ್ರೀಂ ಕೋರ್ಟ್ ತೀರ್ಪನ್ನ ಕಾಯ್ದಿರಿಸಿತ್ತು. ಆ ಮೂಲಕವಾಗಿ ನಾಳೆ ಮಹತ್ವದ ತೀರ್ಪು ಬರುತ್ತೆ. ಬೇಲ ಸಿಗುತ್ತಾ ಇಲ್ವಾ? ಕಳೆದ ಬಾರಿ ವಿಚಾರಣೆಯ ಸಂದರ್ಭದಲ್ಲಿ ಹೈಕೋರ್ಟ್ಗೂ ಕೂಡ ಹಲವು ಪ್ರಶ್ನೆಯನ್ನ ಇಟ್ಟಿತ್ತು, ಚಾಟಿ ಬೀಸಿತ್ತು. ಆ ಮೂಲಕವಾಗಿಯೇ ಒಂದಿಷ್ಟು ಪ್ರಶ್ನೆಗಳು ಉದ್ಭವ ಆಗಿತ್ತು. ಈ ಕೊಟ್ಟಿರುವಂತ ಬೇಲನ್ನ ರದ್ದು ಮಾಡ್ತಾರಾ, ಮತ್ತೆ ಜೈಲ ಅನ್ನೋ ಪ್ರಶ್ನೆ ಇತ್ತು. ಬಟ್ ಒಟ್ನಲ್ಲಿ ಸುಪ್ರೀಂ ಕೋರ್ಟ್ ನಾಳೆ ಯಾವ ತೀರ್ಪನ್ನ ಹೊರಡಿಸುತ್ತೆ ಅದ್ರ ಮೇಲೆ ನಿರ್ಣಯ ಆಗುತ್ತೆ. ಈ ಮೂಲಕವಾಗಿ darshan ಜೈಲಿನಿಂದ ಬೇಲ್ ಮೂಲಕವಾಗಿ ಹೊರಬಂದ ಮೇಲೆ ಆರೋಗ್ಯ ಕಾರಣಗಳನ್ನ ಕೊಟ್ಟಿದ್ರು. ತದನಂತರ ಕೋರ್ಟಿನ ಅನುಮತಿಯ ಮೇರೆಗೆ ಇತ್ತೀಚೆಗಷ್ಟೇ ವಿದೇಶಕ್ಕೂ ಹೋಗಿ ಚಿತ್ರೀಕರಣ ಮುಗಿಸ್ಕೊಂಡು ಬಂದಿದ್ರು. ಅಲ್ಲೂ ಕೂಡ ಸಾಕಷ್ಟು ಒಂದಿಷ್ಟು ಕಾಂಟ್ರವರ್ಸಿ ಕೂಡ ಆಗಿತ್ತು. ಒಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ನಿಂದ ನಾಳೆ ಯಾವ ತೀರ್ಪು ಬರುತ್ತೆ? ರಾಜ್ಯ ಪೊಲೀಸರು ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು, ಬೇಲ ಅರ್ಜಿಯನ್ನ ಕ್ಯಾನ್ಸಲ್ ಮಾಡಬೇಕು ಅಂತ. ಜಾಮೀನು ರದ್ದಾದ್ರೆ ಮತ್ತೆ ಜೈಲಿಗೆ ಹೋಗ್ತಾರ darshan? ವಿಚಾರಣೆ ವೇಳೆ ಹೈಕೋರ್ಟ್ ತೀರ್ಪನ್ನ ಪ್ರಶ್ನಿಸಿದ್ದಂತಹ ಕೋರ್ಟ್ ಜಾಮೀನು ಮಂಜೂರಿನ ಬಗ್ಗೆ ಹಲವು ಪ್ರಶ್ನೆಯನ್ನ ಕೇಳಿತ್ತು ಸುಪ್ರೀಂ ಕೋರ್ಟ್. ಹೀಗಾಗಿ ನಟ darshan ಪಾಲಿಗೆ ನಾಳೆನೇ ಅಗ್ನಿ ಪರೀಕ್ಷೆ. ತೀರ್ಪು ವ್ಯತಿರಿಕ್ತವಾಗಿ ಬಂದ್ರೆ ಮತ್ತೆ darshan ಜೈಲು ಪಾಲು, ಜಾಮೀನು ರದ್ದಾದ್ರೆ ಮತ್ತೆ ಜೈಲಿಗೆ ಹೋಗ್ತಾರಾ? ಇದೇ ಪ್ರಶ್ನೆ ಕಾಡ್ತಿರೋದು. ಯಾಕಂದ್ರೆ ವಿಚಾರಣೆಯ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ತೀರ್ಪನ್ನ ಪ್ರಶ್ನೆ ಮಾಡುತ್ತೆ. ಜಾಮೀನು ಮಂಜೂರಿನ ಬಗ್ಗೆ ಹಲವು ಪ್ರಶ್ನೆಯನ್ನ ಸುಪ್ರೀಂ ಕೋರ್ಟ್ ಕೇಳುತ್ತೆ. ಹೀಗಾಗಿನೇ ವಾದ ಪ್ರತಿವಾದವನ್ನ ಆಲಿಸಿ ಸುಪ್ರೀಂ ಕೋರ್ಟ್ ತನ್ನ ತೀರ್ಪನ್ನ ಕಾಯ್ದಿರಿಸಿದೆ. ತೀರ್ಪೆಲ್ಲಾದ್ರೂ ವ್ಯತಿರಿಕ್ತವಾಗಿ ಬಂದ್ರೆ ಜೈಲಿಗೆ ಹೋಗಬೇಕಾಗಿರುವಂತಹ ಸನ್ನಿವೇಶ ಉದ್ಭವ ಆಗುತ್ತೆ. ಒಟ್ಟಲ್ಲಿ darshan ಅವರ ಪಾಲಿಗೆ ಬಿಗ್ ಡೇ ಆಗಿದೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಇತರ ಎಲ್ಲ ಆರೋಪಿಗಳಿಗೂ ಡವ ಡವ ಶುರುವಾಗಿದೆ.